ಆಧುನೀಕರಣದ ನೆಪದಲ್ಲಿ ಅಮೂಲ್ಯವಾದ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿದ್ರೆ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ. ಅಲ್ಲದೆ ಕಾಡಾನೆಗಳ ಹಾವಳಿಯ ನಿಯಂತ್ರಣಕ್ಕೆ ಆನೆ ಕಾರಿಡಾರ್ ನಿರ್ಮಾಣ ಪ್ರಗತಿಯಲ್ಲಿದೆ ಎಂದು ಕರ್ನಾಟಕ ಸರ್ಕಾರದ ಅರಣ್ಯ ಮತ್ತು ಜೈವಿಕ ಹಾಗೂ ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಬೇಲೂರು ತಾಲೂಕಿನ ಬಿಕ್ಕೋಡು ಸಮೀಪದ ಮುಚ್ಚಿನ ಮನೆಯ ನೂತನ ದೇಗುಲದ ಪ್ರತಿಷ್ಠಾನ ಪ್ರಥಮ ಮಂಡಲೋತ್ಸವ ಸಮಾರಂಭಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡೀ ರಾಷ್ಟ್ರದಲ್ಲಿಯೇ ಪಶ್ಚಿಮ ಘಟ್ಟದ ಅರಣ್ಯ ಅತ್ಯಂತ ಅಮೂಲ್ಯವಾಗಿದೆ. ನದಿಗಳ ಉಗಮ ಸ್ಥಾನದ ಜೊತೆಗೆ ಸಕಲ ವೈವಿಧ್ಯ ಜೀವರಾಶಿಗಳ ಕಣಜವಾಗಿದೆ. ಅನಾದಿ ಕಾಲದಿಂದಲೂ ಮನುಷ್ಯ ಪ್ರಾಣಿಯ ಜೊತೆಯಲ್ಲಿಯೇ ಜೀವಿಸಿ ನೈಸರ್ಗಿಕ ಸಂಪತ್ತನ್ನು ಉಳಿಸಿದ್ದಾರೆ. ಅಂತೆಯೇ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ನಾವುಗಳು ಕೂಡ ಮಾನವ ಮತ್ತು ಪ್ರಾಣಿ ಹಾಗೂ ಅರಣ್ಯವನ್ನ ಸಂರಕ್ಷಣೆಗೆ ಒತ್ತು ನೀಡಬೇಕಿದೆ. ಈ ನಿಟ್ಟಿನಲ್ಲಿ ನಾನು ಅರಣ್ಯ ಮಂತ್ರಿಯಾದ ಬಳಿಕ ನೂರ ಒಂದು ಕಿಲೋಮೀಟರ್ ರೈಲ್ವೆ ಕಂಬಿ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಸದ್ಯ ರು ನೂರ ಐವತ್ತು ಕೋಟಿ ನೀಡಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಉಳಿದ ಮುನ್ನೂರು ಕಿಲೋಮೀಟರ್ ಕಾಮಗಾರಿಗೆ ರು ಐನೂರು ಕೋಟಿ ಅಗತ್ಯತೆ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿರುವೆ. ಕಾಡಾನೆ ತುಳಿತದಿಂದ ಪ್ರಾಣ ಕಳೆದುಕೊಂಡ ಕುಟುಂಬಕ್ಕೆ ತ್ವರಿತ ಪರಿಹಾರ, ಬೆಳೆನಷ್ಟ ಪರಿಹಾರ, ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕ, ಅರಣ್ಯ ಭೂಮಿ ಒತ್ತುವರಿ ಸೇರಿದಂತೆ ಹತ್ತು ಹಲವು ಕೆಲಸ ಮಾಡಿದ ಬಗ್ಗೆ ತಿಳಿಸಿದ ಅವರು, ಕಾಡಾನೆ ಸಮಸ್ಯೆಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ತಿಳಿಸಿದರು.
ವಿಶೇಷವಾಗಿ ಇಡೀ ಹಾಸನ ಜಿಲ್ಲೆಯಲ್ಲಿ ಇವತ್ತೇನಾಗಿದೆ ಅಂದರೆ, ನಮ್ಮ ದುರ್ದೈವನೋ ಇಲ್ಲ ರೈತರುಗಳ ದುರ್ದೈವನೋ ಗೊತ್ತಿಲ್ಲ, ಇಡೀ ಆನೆ ಕಾಟ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿದೆ ಸರ್. ಎವ್ರಿ ಡೇ ಅದೊಂದಿದೆ. ಅದನ್ನು ಸ ವಿಧಾನಸಭೆಯಲ್ಲಿರ್ಬೋದು ಮತ್ತು ಬೆಳಗಾವಿನಲ್ಲಿರ್ಬೋದು ನಿಮಗೆ ಮನವಿಯನ್ನು ಸಲ್ಲಿಸಿದ್ವಿ, ತಾವು ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದೀರ. ಆದರೆ ಇದಕ್ಕೆ ಎಲ್ಲರ ಪರವಾಗಿ ನಾನು ಕೇಳ್ತಕ್ಕಂಥದ್ದು ಏನಂದರೆ, ಶಾಶ್ವತ ಪರಿಹಾರಕ್ಕೆ ಒಂದಿಷ್ಟು ತಾವು ನಮ್ಮ ಬಸವರಾಜ್ ಅವರು ಹೇಳ್ದಂಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಎರಡೂ ಮಧ್ಯದಲ್ಲಿ ತಾವು ಅರಣ್ಯ ಸಚಿವರಿದ್ದೀರಾ, ಇದಕ್ಕೆ ಶಾಶ್ವತ ಪರಿಹಾರವನ್ನು ಕೊಟ್ಟು ಇವತ್ತೇನಾದಕ್ಕೆ ಬೆಳೆ ಹಾನಿ ಒಂದು ಕಡೆ ಆದರೆ ಮಾನಹಾನಿ ಆಗ್ತಾ ಇದೆ. ನಿನ್ನೆ ಮಾನಹಾನಿ, ಪ್ರಾಣಹಾನಿ, ಪ್ರಾಣಹಾನಿ ಅಂತೂ ಯಾವ ರೀತಿ ಆಗ್ತಾ ಇದೆ ಅಂತಂದರೆ ಭಯ ಭೀತಿನಲ್ಲಿ ಬದುಕ್ತಾ ಇದ್ದಾರೆ. ಬಹುಶಃ ಇಲ್ಲಿ ನೀವು ಬರ್ತೀರಾ ಅನ್ನೋದಕ್ಕೆ ಇಷ್ಟೊತ್ತಿದ್ದು, ಇಲ್ಲಾಂದ್ರೆ ಬಿಕ್ಕೋಡು ಭಾಗದಲ್ಲಿ ಯಾರೂ ಜನ ಇಷ್ಟೊತ್ತಿಗೆ ಇರೋದೇ ಇಲ್ಲ ಸರ್, ಎಲ್ಲ ಮನೆ ಸೇರ್ಕೊಂಡ್ಬಿಡ್ತಾರೆ. ಆ ಸ್ಥಿತಿನಲ್ಲಿ ಇವತ್ತು ಆಗ್ತಾ ಇದೆ. ದಯವಿಟ್ಟು ನಾನು ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ, ಇದಕ್ಕೆ ತಾವು ಶಾಶ್ವತ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ಅದರಲ್ಲಿ ಮುಂಜಾಗ್ರತೆಯಾಗಿ ಆನೆಗಳು ಎಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ತಲುಪಿಸೋದ್ರಲ್ಲಿ ಒಂದಿಷ್ಟು ವಿಫಲರಾಗ್ತಾ ಇದ್ದಾರೆ ಸರ್. ಮೊನ್ನೆ ಅನುಘಟ್ಟದಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ಒಂದು ಐದು ಎಕರೆಯಲ್ಲಿ ಇದನ್ನ ಅಡಿಕೆನ ಬೆಳೆದಿದ್ದಾರೆ, ಸಂಪೂರ್ಣ ನಾಶವನ್ನ ಮಾಡಿರ್ತಕ್ಕಂಥದ್ದು. ಮೊನ್ನೆ ಒಬ್ಬ ಹ್ಯಾಂಡಿಕ್ಯಾಪ್ಟು ಹ್ಯಾಂಡಿಕ್ಯಾಪ್ಟು ಬೈಕಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಅವನೇನೋ ಇಳಿದು ಓಡೋಗಿದ್ದಾನೆ, ಆ ಬೈಕನ್ನು ಸಹ ಚೂರು ಮಾಡಿ ಅದು ಇದಾಗಿದೆ. ಅದಕ್ಕೆ ಪರಿಹಾರ ಕೊಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಸರ್. ಒಂದು ಆಟೋ ಮೊನ್ನೆ ತಾನೇ ಆಗಿದೆ. ಈ ಭಾಗದಲ್ಲಿ ಒಂದಿಷ್ಟು ಜಾಸ್ತಿ ಇದಾಗ್ತಾ ಇದೆ.
ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಮಾನವ ಮತ್ತು ಪ್ರಾಣಿ ಸಂಘರ್ಷ ದಿನ ಕಳೆದಂತೆ ತಾಲೂಕಿನ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚುತ್ತಿದೆ. ಜನರು ಭಯಭೀತಿಯಿಂದಲೇ ಬದುಕು ಸಾಗಿಸುವ ದುಸ್ಥಿತಿ ಬಂದಿದೆ. ಕಾಡಾನೆ ದಾಳಿಯಿಂದ ಬೆಳೆ ನಷ್ಟಕ್ಕೆ ಪರಿಹಾರ ನೀಡಿಲ್ಲ. ಅರಣ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಾಡಾನೆಯ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ. ಪ್ರಾಣಹಾನಿ ಮತ್ತು ಗಾಯದ ಬಗ್ಗೆ ಇಲಾಖೆ ಮೌನ ತಾಳಿದೆ. ಶೀಘ್ರವೇ ಈ ಬಗ್ಗೆ ಮಂತ್ರಿಗಳು ಗಮನ ನೀಡಬೇಕಿದೆ ಎಂದ ಅವರು, ಬೇಲೂರಿನಲ್ಲಿ ಅರಣ್ಯ ವಲಯಾಧಿಕಾರಿಗಳ ಕಚೇರಿಯನ್ನ ನೂತನವಾಗಿ ನಿರ್ಮಿಸಬೇಕು ಮತ್ತು ಹೆಚ್ಚುವರಿ ಅರಣ್ಯ ಸಿಬ್ಬಂದಿಗಳ ನೇಮಕ, ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಸೇರಿದಂತೆ ಹತ್ತು ಹಲವು ಮಲೆನಾಡಿನ ಸಮಸ್ಯೆಯನ್ನ ಶೀಘ್ರವೇ ಬಗೆಹರಿಸಬೇಕು ಎಂದು ಮನವಿ ಪತ್ರ ನೀಡಿದರು.
ಬಹಳಷ್ಟು ಈ ರಾಜ್ಯದ, ಈ ನಾಡಿನ ಹೆಮ್ಮೆಯ ಒಂದು ಆನೆ ಅರ್ಜುನ್ ಆನೆ, ದಸರಾ ಅರ್ಜುನ್ ಅಂತ ಕರಿತೀವಿ. ಎಂಟು ಸಲ ಅಂಬಾರಿಯನ್ನು ಹೊತ್ತುಕೊಂಡು ಇವತ್ತು ದಸರಾ ಉತ್ಸವಕ್ಕೆ ಮೆರುಗು ತಂದುಕೊಟ್ಟಂಥ ಒಂದು ಆನೆ. ದಸರಾದಲ್ಲಿ ಜಂಬೂ ಸವಾರಿ ನೋಡಲಿಕ್ಕೆ ಸುಮಾರು ದೇಶದಾದ್ಯಂತ, ವಿಶ್ವದಾದ್ಯಂತ ಜನ ಬರ್ತಾರೆ. ಅದಕ್ಕೆ ಒಂದು ಕಳೆ ಬರ್ತದೆ. ಈ ಆನೆ ಬಹಳ ಅಂದರೆ ಸುಮಾರು ನಮ್ಮ ಒಂದು ಬೆಲ್ಲೆ ಸಾಕಾನೆ ಕ್ಯಾಂಪ್ನಲ್ಲಿ ಇದಕ್ಕೆ ತರಬೇತಿ ಕೊಟ್ಟಂಥದ್ದು, ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಂಥ ಆನೆ. ಅವತ್ತು ಪುಂಡಾನೆ ಕಾರ್ಯಾಚರಣೆಯಲ್ಲಿ ಯಸ್ಲೂರಿನಲ್ಲಿ ಇವತ್ತು ಬೇರೆ ಮತ್ತೊಂದು ಆ ಪುಂಡಾನೆಯ ದಾಳಿಯಿಂದ ಹೋರಾಟ ಮಾಡಿ ಮಾವುತನ ಮತ್ತು ಅನೇಕ ಅರಣ್ಯ ಇಲಾಖೆ ಅಧಿಕಾರಿಗಳ ಜೀವವನ್ನು ಉಳಿಸಿ ಈ ಆನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್, ವೀರಶೈವ ಯುವ ಘಟಕದ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್, ಕಡೆಗರ್ಜೆ ಜಗದೀಶ್, ಏಕಾಂಗಿ ಹೋರಾಟಗಾರ ತೀರ್ಥಪ್ಪ, ಪ್ರದೀಪ್, ಬಸವರಾಜ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.